ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಬಲರಾಮ ಕೃಷ್ಣರು ಗೋಪ ಗೋಪಿಯರನ್ನು ಸಂಧಿಸಿದುದು ಎಂಬ ಎಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಅಥೈಕದಾ ದ್ವಾರವತ್ಯಾಂ ವಸತೋ ರಾಮಕೃಷ್ಣಯೋ ಸೂರ್ಯೋಪರಾಗ ಸುಮಹಾನಸೀತ್ ಕಲ್ಪಕ್ಷಯೇ ಯಥಾ. ಪರೀಕ್ಷಿತ ಮಹಾರಾಜ, ಬಲರಾಮ ಕೃಷ್ಣರು ದ್ವಾರಕಾಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದಾಗ ಒಮ್ಮೆ ಪ್ರಳಯ ಕಾಲದೋಪಾದಿಯಲ್ಲಿ ಮಹತ್ತರವಾದ ಪೂರ್ಣಗ್ರಾಸ ಸೂರ್ಯಗ್ರಹಣ ಉಂಟಾಯಿತು. ಇದನ್ನು ತಿಳಿದ ತಿಳಿದು ಸೂರ್ಯಗ್ರಹಣವಾಗುವ ಮೊದಲೇ ಶ್ರೇಯ ಪ್ರಾಪ್ತಿಗಾಗಿ ಎಲ್ಲ ಕಡೆಗಳಿಂದಲೂ ಜನರು ಸಮಂತ ಪಂಚಕ ಕ್ಷೇತ್ರಕ್ಕೆ ಧಾವಿಸಿದರು. ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾದ ಪರಶುರಾಮನು ಭೂಮಂಡಲವನ್ನೇ ಕ್ಷತ್ರಿಯರಿಂದ ರಹಿತರನ್ನಾಗಿ ಮಾಡುತ್ತಾ ರಾಜರ ರಕ್ತದ ಕೋಡಿಯಿಂದಲೇ ಎಲ್ಲಿ ಸಮಂತ ಪಂಚಕಗಳೆಂಬ ಐದು ಸರೋವರಗಳನ್ನು ನಿರ್ಮಿಸಿದನೋ ಅಂತಹ ಕ್ಷೇತ್ರಕ್ಕೆ ಸೂರ್ಯಗ್ರಹಣದ ಸಮಯದಲ್ಲಿ ಪ್ರಪಂಚದ ಜನರೆಲ್ಲರೂ ಆಗಮಿಸಿದರು. ಸಾಧಾರಣನಾದ ಮನುಷ್ಯನೊಬ್ಬನು ಪಾಪ ಪರಿಹಾರಕ್ಕಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುವಂತೆ ಮಹಾಶಕ್ತಿಶಾಲಿಯಾದ ಭಗವಾನ್ ಪರಶುರಾಮನು ತಾನಗೂ ತಾನು ಮಾಡಿದ ಕರ್ಮಕ್ಕೂ ಸಂಬಂಧವಿರದಿದ್ದರೂ ದುಷ್ಟ ಕ್ಷತ್ರಿಯರ ಸಂಹಾರದಿಂದ ಅವನಿಗೆ ಪಾಪ ಲೇಷವಾದರೂ ಇರದಿದ್ದರೂ ಲೋಕಮರ್ಯಾದೆಯನ್ನು ರಕ್ಷಿಸುವ ಸಲುವಾಗಿ ಅಥವಾ ಲೋಕ ಶಿಕ್ಷಣಕ್ಕಾಗಿ ಸಮಂತ ಪಂಚಕ ಕ್ಷೇತ್ರದಲ್ಲಿಯೇ ಮಹಾಯಜ್ಞವನ್ನು ಮಾಡಿದನು. ಮಹತ್ವಪೂರ್ಣವಾದ ಆ ತೀರ್ಥಯಾತ್ರೆಯ ಸಮಯದಲ್ಲಿ ಭಾರತ ವರ್ಷದ ಸಮಸ್ತ ಪ್ರಾಂತಗಳ ಪ್ರಜೆಗಳು ಕುರುಕ್ಷೇತ್ರಕ್ಕೆ ಆಗಮಿಸಿದರು. ಯದುವಂಶೀಯರಾದ ಅಕ್ರೂರ, ವಸುದೇವ, ಉಗ್ರಸೇನ, ಗದ, ಪ್ರದ್ಯುಮ್ನ, ಸಾಂಬ ಇವರೇ ಮೊದಲಾದವರು ಸೂರ್ಯಗ್ರಹಣದ ಸಮಯದಲ್ಲಿ ತಮ್ಮ ತಮ್ಮ ಪಾಪಗಳನ್ನು ನಿವಾರಿಸಿಕೊಳ್ಳುವ ಸಲುವಾಗಿ ಕುರುಕ್ಷೇತ್ರಕ್ಕೆ ಆಗಮಿಸಿದ್ದರು. ಪ್ರದ್ಯುಮ್ನನ ಮಗನಾದ ಅನಿರುದ್ಧ, ಯದುವೀರರ ಸೇನಾಪತಿಯಾದ ಕೃತವರ್ಮ ಇವರಿಬ್ಬರು ಸುಚಂದ್ರ, ಶುಕ, ಸಾರಣ ಇವರೇ ಮುಂತಾದವರೊಡನೆ ನಗರದ ರಕ್ಷಣೆಗಾಗಿ ದ್ವಾರಕೆಯಲ್ಲಿಯೇ ಉಳಿದುಕೊಂಡರು. ಮಹಾ ತೇಜಸ್ವಿಗಳಾಗಿದ್ದ ಯದುವೀರರು ಚಿನ್ನದ ಸರಗಳನ್ನು, ಸುಗಂಧಯುಕ್ತವಾದ ಪುಷ್ಪಮಾಲೆಗಳನ್ನು, ಬಹುಮೂಲ್ಯವಾದ ವಸ್ತುಗಳನ್ನು ಮತ್ತು ಕವಚಗಳನ್ನು ಧರಿಸಿ ಮತ್ತಷ್ಟು ಶೋಭಾಯಮಾನರಾಗಿ ಕಾಣುತ್ತಿದ್ದರು. ಅವರೆಲ್ಲರೂ ದೇವತೆಗಳ ವಿಮಾನಕ್ಕೆ ಸದೃಶವಾದ ರಥಗಳಲ್ಲಿಯೂ, ಸಮುದ್ರದ ಅಲೆಗಳಂತೆ ಚಲಿಸುವ ಕುದುರೆಗಳ ಮೇಲೂ, ಮೇಘ ಸದೃಶವಾದ ಮತ್ತು ಗೀಳುಡುತ್ತಿದ್ದ ಆನೆಗಳ ಮೇಲೂ, ವಿದ್ಯಾಧರರಿಗೆ ಸದೃಶರಾದ ಮನುಷ್ಯರಿಂದ ಒಯ್ಯಲ್ಪಡುತ್ತಿದ್ದ ಪಲ್ಲಕ್ಕಿಗಳಲ್ಲಿಯೂ ತಮ್ಮ ತಮ್ಮ ಮಡದಿಯರೊಂದಿಗೆ ಕುಳಿತು ಸ್ವರ್ಗದ ದೇವತೆಗಳಂತೆಯೇ ಕುರುಕ್ಷೇತ್ರಕ್ಕೆ ಪ್ರಯಾಣ ಮಾಡಿದರು. ಮಹಾಭಾಗ್ಯಶಾಲಿಗಳಾದ ಯದುಕುಮಾರರು ತಮ್ಮ ತಮ್ಮ ಪತ್ನಿಯರೊಡನೆ ಸಮಂತ ಪಂಚಕವನ್ನು ಸೇರಿದ ನಂತರ ಏಕಾಗ್ರ ಚಿತ್ತರಾಗಿ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿ ಉಪವಾಸದಿಂದಿದ್ದು ಗ್ರಹಣದ ಪುಣ್ಯ ಕಾಲವನ್ನು ನಿರೀಕ್ಷಿಸುತ್ತಿದ್ದರು. ಸೂರ್ಯಗ್ರಹಣವು ಪ್ರಾರಂಭವಾಗುತ್ತಿದ್ದಂತೆ ಯದುವೀರರು ವಸ್ತ್ರಗಳಿಂದಲೂ ಪುಷ್ಪಮಾಲಿಕೆಗಳಿಂದಲೂ ಮತ್ತು ಚಿನ್ನದ ಸರಗಳಿಂದಲೂ ಸಮಲಂಕೃತವಾದ ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರು. ಗ್ರಹಣದ ಮೋಕ್ಷವಾಗುತ್ತಲೇ ಅವರು ಪರಶುರಾಮನಿಂದಲೇ ನಿರ್ಮಿತವಾಗಿದ್ದ ಸಮಂತ ಪಂಚಕವೆಂಬ ಕುಂಡಗಳಲ್ಲಿ ವಿಧಿವತ್ತಾಗಿ ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಮೃಷ್ಟಾನ್ನವನ್ನು ಭೋಜನ ಮಾಡಿಸಿ ಶ್ರೀಕೃಷ್ಣನಲ್ಲಿ ತಮಗೆ ಅಚಲವಾದ ಮತ್ತು ನಿರಂತರವಾದ ಭಕ್ತಿ ಇರುವಂತೆ ಆಶೀರ್ವದಿಸಬೇಕೆಂದು ಬ್ರಾಹ್ಮಣರನ್ನು ಪ್ರಾರ್ಥಿಸಿಕೊಂಡರು. ಕೃಷ್ಣೇವೋ ನಿರಂತರ ಭಕ್ತಿರಸ್ತು, ಶ್ರೀಕೃಷ್ಣನಲ್ಲಿ ನಮಗೆ ನಿರಂತರವಾದ ಭಕ್ತಿ ಇರಲಿ ಎಂದು ಬ್ರಾಹ್ಮಣರು ಆಶೀರ್ವದಿಸಿದ ನಂತರ ಬ್ರಾಹ್ಮಣರ ಅನುಮತಿಯನ್ನು ಪಡೆದು ತಾವು ಭೋಜನ ಮಾಡಿ ದಟ್ಟವಾಗಿದ್ದ ವೃಕ್ಷಗಳ ತಣ್ಣನೆಯ ನೆರಳಿನಲ್ಲಿ ತಮ್ಮ ತಮಗೆ ತೋರಿದಂತೆ ಡೇರೆಗಳನ್ನು ಹಾಕಿಕೊಂಡು ವಿಶ್ರಮಿಸಿಕೊಳ್ಳುತ್ತಿದ್ದರು. ಹೀಗೆ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡ ನಂತರ ಯದುವೀರರು ಕುರುಕ್ಷೇತ್ರಕ್ಕೆ ಆಗಮಿಸಿದ್ದ ತಮ್ಮ ಹಲವಾರು ಸುಹೃದರನ್ನು, ಬಂಧುಗಳನ್ನು, ರಾಜರನ್ನು ಸಂದರ್ಶಿಸತೊಡಗಿದರು. ಮತ್ಸ್ಯ, ಉಶೀನರ, ಕೋಸಲ, ವಿದರ್ಭ, ಕುರು, ಸೃಂಜಯ, ಕಾಂಭೋಜ, ಕೈಕಯ, ಮದ್ರ, ಕುಂತಿ, ಅನರ್ತ, ಕೇರಳ ಇವೇ ಮುಂತಾದ ದೇಶಗಳ ರಾಜರನ್ನು, ತಮ್ಮ ಮಿತ್ರ ರಾಜರನ್ನು ಮತ್ತು ಶತ್ರು ರಾಜರನ್ನು ಯಾದವರು ಸಂದರ್ಶಿಸಿದರು. ಇವರೇ ಅಲ್ಲದೆ ಯದುವಂಶೀಯರಿಗೆ ಪರಮಹಿತೈಷಿಗಳಾದ ನಂದನೆ ಮೊದಲಾದ ಗೋಪರನ್ನು, ಬಹಳ ದಿವಸಗಳಿಂದ ಶ್ರೀಕೃಷ್ಣನ ದರ್ಶನಕ್ಕಾಗಿ ಹಾತೊರೆಯುತ್ತಿದ್ದ ಗೋಪಿಯರನ್ನು ಯದುಕುಮಾರರು ನೋಡಿದರು. ಬಹಳ ದಿವಸಗಳ ನಂತರ ಸಂಭವಿಸಿದ ಈ ಭೇಟಿಯಿಂದಾಗಿ ಯಾದವರು ಮತ್ತು ಗೋಪಾಲರು ಆನಂದ ಸಾಗರದಲ್ಲಿ ಮುಳುಗಿ ಹೋದರು. ಅನ್ಯೋನ್ಯ ದರ್ಶನದಿಂದಲೂ ಮತ್ತು ವಾರ್ತಾಲಾಪಗಳಿಂದಲೂ ಎಲ್ಲರಿಗೂ ಪರಮಾನಂದವಾಯಿತು. ಅವರು ಒಬ್ಬರನ್ನೊಬ್ಬರು ಬಾಚಿ ತಬ್ಬಿಕೊಂಡರು. ಅವರ ಹೃದಯ ಕಮಲಗಳು ಅರಳಿದವು, ಆನಂದ ಬಾಷ್ಪಗಳು ಸುರಿದವು. ಆನಂದದಿಂದ ಪುಳಕಿತವಾದ ಅವರ ರೋಮ ಕೋಟಿಗಳು ನಿಮಿರಿ ನಿಂತವು. ಆನಂದದಿಂದ ಗದ್ಗದಿತವಾದ ಅವರಿಗೆ ಹೆಚ್ಚು ಮಾತನಾಡಲು ಸಾಧ್ಯವಾಗಲೇ ಇಲ್ಲ. ಆನಂದ ಸಾಗರದಲ್ಲಿ ಮುಳುಗಿ ಹೋಗಿದ್ದರು. ಪುರುಷರಂತೆಯೇ ಯದು ಸ್ತ್ರೀಯರು ಮತ್ತು ಗೋಪಿಯರು ಅನಿರೀಕ್ಷಿತವಾದ ಮತ್ತು ಬಹಳ ಕಾಲಾನಂತರದ ಭೇಟಿಯಿಂದಾಗಿ ಆನಂದ ತುಂದಿಲರಾದರು. ಪರಸ್ಪರವಾಗಿ ಸೌಹಾರ್ದ ಭಾವವನ್ನು ಸೂಚಿಸುತ್ತಾ, ಮಂದಹಾಸವನ್ನು ಬೀರುತ್ತಾ, ಕಡೆಗಣ್ಣಿನ ನೋಟದಿಂದ ಅನುರಾಗವನ್ನು ವ್ಯಕ್ತಪಡಿಸುತ್ತಾ ಪರಸ್ಪರವಾಗಿ ಆನಂದಿಸಿದರು. ಒಬ್ಬರನ್ನೊಬ್ಬರು ತೋಳುಗಳಿಂದ ಬಿಗಿದಪ್ಪಿಕೊಂಡು ಕುಂಕುಮ ಲಿಪ್ತವಾದ ಕುಚಗಳಿಂದ ಕುಚಗಳನ್ನು ಪರಸ್ಪರವಾಗಿ ಸಂಘಟಿಸುತ್ತಾ ಪರಸ್ ಆನಂದ ಬಾಷ್ಪವನ್ನು ಸುರಿಸುತ್ತಾ ನಲಿದಾಡಿದರು. ಅನಂತರ ಅವರು ತಮಗಿಂತ ಹಿರಿಯರಾದವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡೆದು ತಮಗಿಂತ ಕಿರಿಯರಾದವರಿಂದ ನಮಸ್ಕಾರ ಮಾಡಿಸಿಕೊಂಡು ಆಶೀರ್ವದಿಸಿದರು. ಪರಸ್ಪರವಾಗಿ ಶ್ರೀಕೃಷ್ಣನ ಲೀಲಾಪ್ರಸಂಗಗಳನ್ನು ಜ್ಞಾಪಿಸಿಕೊಂಡು ಕೊಂಡಾಡುತ್ತಿದ್ದರು. ಪರೀಕ್ಷಿತ ಮಹಾರಾಜ, ಕುಂತಿದೇವಿಯು ವಸುದೇವನೇ ಮೊದಲಾದ ತನ್ನ ಸಹೋದರರನ್ನು, ತಂಗಿಯರನ್ನು, ಅವರ ಮಕ್ಕಳನ್ನು, ತಂದೆ ತಾಯಿಗಳನ್ನು, ಸೋದರರ ಭಾರ್ಯೆಯರನ್ನು ಮತ್ತು ಸರ್ವೇಶ್ವರನಾದ ಶ್ರೀಕೃಷ್ಣನನ್ನು ನೋಡಿ ಮತ್ತು ಅವನೊಡನೆ ಅವರೊಡನೆ ಪ್ರೇಮಾಲಾಪಗಳನ್ನು ಮಾಡಿ ಬಹಳ ಕಾಲದಿಂದ ತನ್ನ ಬಂಧುಗಳನ್ನು ಕಾಣದೇ ಇದ್ದುದರಿಂದ ಉಂಟಾಗಿದ್ದ ಕಳವಳವನ್ನು ಕಳೆದುಕೊಂಡಳು. ಆ ಸಮಯದಲ್ಲಿ ತನ್ನ ದುಃಖದ ಎರಡು ಮಾತುಗಳನ್ನು ತನ್ನ ಸಹೋದರನಾದ ವಸುದೇವನೊಡನೆ ಹೇಳಿಕೊಳ್ಳದೇ ಇರಲು ಕುಂತಿಗೆ ಸಾಧ್ಯವಾಗಲಿಲ್ಲ. ವಸುದೇವನನ್ನು ಕುರಿತು ಕುಂತಿಯು ಹೇಳುತ್ತಾರೆ, ಆರ್ಯ ಭ್ರಾತರಹಂ ಮನ್ಯೆ ಆತ್ಮಾನಮಕೃತಾಶಿಷಾಂ.
ಯದ್ವಾ ಆಪತ್ಸು ಮದ್ವಾರ್ತಾಂ ನಾನು ಸ್ಮರತ ಸತ್ತಮಾಹ ಸುಹೃದೋ ಜ್ಞಾತಯಃ ಪುತ್ರ ಭ್ರಾತರಃ ಪಿತರಾವಪಿ ನಾನು ಸ್ಮರಂತಿ ಸ್ವಜನಂ ಯಸ್ಯ ದೈವ ದಕ್ಷಿ ಯಸ್ಯ ದೈವದ ದಕ್ಷಿಣಂ. ಪೂಜ್ಯನಾದ ಸಹೋದರನೇ, ನಾನು ನಿಶ್ಚಯವಾಗಿಯೂ ನಿರ್ಭಾಗ್ಯಳೇ ಸರಿ. ಏಕೆಂದರೆ ಆಪತ್ತಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ನನ್ನ ಸಮಾಚಾರವನ್ನು ನೀವುಗಳು ಯಾರೂ ಸ್ಮರಿಸಲೂ ಇಲ್ಲ. ನಿಜ, ದೈವವು ಯಾರಿಗೆ ಪ್ರತಿಕೂಲವಾಗಿರುವುದೋ ಅಂತಹವರನ್ನು ಸ್ವಜನರಾಗಲಿ, ಸಂಬಂಧಿಗಳಾಗಲಿ, ತಂತಾಯಿ ತಂದೆಗಳೇ ಆಗಲಿ, ಅಣ್ಣ ತಮ್ಮಂದಿರೇ ಆಗಲಿ, ಎಲ್ಲರೂ ಮರೆತೇ ಬಿಡುತ್ತಾರೆ. ವಸುದೇವನು ಹೇಳುತ್ತಾನೆ, ಅಂಬಮಾಸ್ಮಾನಸೂಯೇಥಾ ದೈವ ಕ್ರೀಡನ ಕಾನ್ನರಾನ್ ಈಶಸ್ಯ ಹಿ ವಶೇ ಲೋಕ ಕುರುತೆ ಕಾರ್ಯತೆ ಥವಾ ಕಂಸ ಪ್ರಕ ಪ್ರತಾಪಿತ ಕಂಸ ಪ್ರತಾಪಿತ ಸರ್ವೇ ವಯಂ ಯಾತ ದಿಶಂ ದಿಶಂ ಏತರ್ಹ್ಯೇವ ಪುನಃಸ್ಥಾನಂ ದೈವೇನ ಸಾಧಿತಾ ಸ್ವಸಃ. ತಂಗಿ, ನೀನು ನಮ್ಮಲ್ಲಿ ದೋಷವೆಣಿಸಬೇಡ. ನಾವೆಲ್ಲರೂ ದೈವದ ಕೈಯಲ್ಲಿ ಆಟದ ಗೊಂಬೆಗಳು. ಅವನಾಡಿಸಿದಂತೆ ನಾವು ಆಡುತ್ತಿರುತ್ತೇವೆ. ಈ ಸಂಪೂರ್ಣವಾದ ಜಗತ್ತೂ ಕೂಡ ಈಶ್ವರನ ವಶದಲ್ಲಿದ್ದು ಕರ್ಮಗಳನ್ನು ಮಾಡುತ್ತದೆ ಮತ್ತು ಅದರ ಫಲವನ್ನು ಉಪಭೋಗಿಸುತ್ತದೆ. ಕಂಸನಿಂದ ಪೀಡಿಸಲ್ಪಡುತ್ತಿದ್ದ ನಾವು ಅವನ ಉಪಟಳವನ್ನು ತಾಳಲಾರದೆ ದಿಕ್ಕಾಪಾಲಾಗಿ ಓಡಿ ಹೋಗಿದ್ದೆವು. ಈಗ ತಾನೇ ನಾವು ಭಗವಂತನ ಕೃಪೆಯಿಂದ ಹಿಂದಿದ್ದ ಸ್ಥಳಗಳಿಗೆ ಆಗಮಿಸಿದ್ದೇವೆ. ಈ ಕಾರಣದಿಂದಾಗಿ ನಮಗೆ ನಿನ್ನ ಕಷ್ಟ ಸುಖಗಳನ್ನು ವಿಚಾರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಹೇಳಿ ವಸುದೇವನು ಕುಂತಿಯನ್ನು ಸಮಾಧಾನಗೊಳಿಸಿದನು. ಪರೀಕ್ಷಿತ ಮಹಾರಾಜ, ವಸುದೇವ, ಉಗ್ರಸೇನ ಇವರೇ ಮುಂತಾದ ಯಾದವ ಪ್ರಮುಖರು ಕುರುಕ್ಷೇತ್ರಕ್ಕೆ ಆಗಮಿಸಿದ್ದವರೆಲ್ಲರಿಗೂ ಯಥೋಚಿತವಾದ ಸತ್ಕಾರಗಳನ್ನು ಮಾಡಿದರು. ಅವರೆಲ್ಲರೂ ಭಗವಂತನಾದ ಶ್ರೀಕೃಷ್ಣನನ್ನು ಸಂದರ್ಶಿಸಿ ಪರಮಾನಂದ ಭರಿತರಾಗಿ ಮಾನಸಿಕವಾದ ಶಾಂತಿಯನ್ನು ಪಡೆದುಕೊಂಡರು. ಭೀಷ್ಮ ಪಿತಾಮಹ, ದ್ರೋಣಾಚಾರ್ಯರು, ಧೃತರಾಷ್ಟ್ರ, ದುರ್ಯೋಧನನೇ ಮೊದಲಾದ ನೂರು ಮಂದಿ ಮಕ್ಕಳೊಡನೆ ಗಾಂಧಾರಿ ದೇವಿ, ಪತ್ನಿಯರಿಂದೊಡಗೂಡಿದ ಯುಧಿಷ್ಠಿರನೇ ಮೊದಲಾದ ಪಂಚ ಪಾಂಡವರು, ಕುಂತಿ, ಸೃಂಜಯ, ವಿದುರ, ಕೃಪಾಚಾರ್ಯರು, ಕುಂತಿಭೋಜ, ವಿರಾಟ, ಭೀಷ್ಮಕ, ಮಹಾರಾಜ ನಗ್ನಜಿತ್, ಪುರುಜಿತ್, ದ್ರುಪದ, ಶಲ್ಯ, ದೃಷ್ಟಕೇತು, ಕಾಶಿ ನರೇಶ, ದಮಘೋಷ, ವಿಶಾಲಾಕ್ಷ, ಮಿಥಿಲಾ ನರೇಶ, ಮದ್ರ ನರೇಶ, ಕೈ ಕೇಕಯ ನರೇಶ, ಯುಧಾಮನ್ಯು, ಸುಶರ್ಮ, ಬಾಹ್ಲೇಕ ಪುತ್ರರಿಂದೊಡಗೂಡಿದ ಯುಧಿಷ್ಠಿರನ ಅನುಯಾಯಿಗಳಾದ ಇತರ ರಾಜರು ಇವರೆಲ್ಲರೂ ರಾಣಿಯರೊಡನೆ ರಾಣಿಯರೊಡಗೂಡಿದ್ದ ಶ್ರೀಲಕ್ಷ್ಮಿಗೆ ನೆಲೆಯಾಗಿದ್ದ ಭಗವಾನ್ ಶ್ರೀಕೃಷ್ಣನ ದಿವ್ಯ ಮಂಗಳ ವಿಗ್ರಹವನ್ನು ನೋಡಿ ಅಚ್ಚರಿಗೊಂಡರು. ಆಗಮಿಸಿದ್ದ ರಾಜರು, ರಾಜಕುಮಾರರು ಮತ್ತು ರಾಜ ಮಹಿಳೆಯರು ಬಲರಾಮ ಕೃಷ್ಣರಿಂದ ಯಥೋಚಿತವಾದ ಉಪಾಯನಗಳನ್ನು ಸ್ವೀಕರಿಸಿ ಆನಂದ ಭರಿತರಾಗಿ ಶ್ರೀಕೃಷ್ಣ ಬಲರಾಮರನ್ನು, ಶ್ರೀಕೃಷ್ಣನ ಅನುಯಾಯಿಗಳಾದ ವೃಷ್ಣಿಗಳನ್ನು ಬಹಳವಾಗಿ ಹೊಗಳಿದರು. ಅಹೋ ಭೋಜಪತೇಯೋಯಂ ಜನ್ಮ ಭಾಜೋ ನೃಣಾಮಿಹ ಯತ್ಪಶ್ಯತಾ ಸಕ ಸಕೃಷ್ಕರ್ ಸಕೃತ್ಕೃಷ್ಟಂ ಸಕೃತ್ ಕೃಷ್ಣಂ ದುರ್ದರ್ಶಮಪಿ ಯೋಗಿನಾಂ. ಉಗ್ರಸೇನ ಮಹಾರಾಜ, ಮನುಷ್ಯ ಲೋಕದಲ್ಲಿ ಜನ್ಮ ತಾಳಿರುವ ನೀವು ನಿಶ್ಚಯವಾಗಿಯೂ ಧನ್ಯತೆಯನ್ನು ಪಡೆದಿರುವಿರಿ. ಏಕೆಂದರೆ ಯೋಗಿಗಳಿಗೂ ಕಾಣಲು ಅಸಾಧ್ಯನಾದ ಮಾಯಾ ಮಾನುಷ ವಿಗ್ರಹನಾದ ಭಗವಂತನಾದ ಶ್ರೀ ಕೃಷ್ಣಮೂರ್ತಿಯ ಶ್ರೀ ವಿಗ್ರಹವನ್ನು ನೀವು ನಿರಂತರವಾಗಿ ಕಾಣುತ್ತಿರುವಿರಲ್ಲವೇ? ಯದ್ವಿಶ್ರುತಿ ಶ್ರುತಿ ನುತೇದ ಮಲಂ ಪುನಾತಿ ಪಾದಾವನೇ ಜನಪಯಶ್ಚ ವಚಶ್ಚ ಶಾಸ್ತ್ರಂ ಭೂಃಕಾಲ ಭರ್ಜಿತ ಭಗಾಪಿ ಯದಂಗ್ರಿ ಪದ್ಮ ಸ್ಪರ್ಶೋತ್ತ ಶಕ್ತಿರಭಿವರ್ಷತಿ ನೋಖಿಲಾರ್ಥಾನ್ ತದ್ದರ್ಶನ ಸ್ಪರ್ಶನಾನು ಪಥ ಪ್ರಜಲ್ಪ ಶಯ್ಯಾಸನಾಶನ ಸಯೌನ ಸಪಿಂಡ ಬಂಧಃ ಯೇಷಾಂ ಗೃಹೇ ನಿರಯ ವರ್ತ್ಮನಿ ವರ್ತತಾಂ ವಹ ಸ್ವರ್ಗಾಪವರ್ಗ ವಿರಮ ಸ್ವಯಮಾಸ ವಿಷ್ಣು. ಯಾವನ ಅಮಲವಾದ ಕೀರ್ತಿಯು ವೇದ ಪ್ರತಿಪಾದ್ಯವಾಗಿರುವುದು, ಯಾವನ ಪಾದೋದಕವು ಪವಿತ್ರವಾದ ಗಂಗೆಯೇ ಆಗಿರುವುದು ಮತ್ತು ಯಾವನ ಮಾತು ಶಾಸ್ತ್ರವೇ ಆಗಿರುವುದು, ಅಂತಹ ಶ್ರೀಕೃಷ್ಣನ ಕೀರ್ತಿ, ಪಾದೋದಕ ಮತ್ತು ವಾಕ್ಕುಗಳು ವಿಶ್ವವನ್ನೇ ಪಾವನಗೊಳಿಸುತ್ತವೆ. ಕಾಲವು ಕಳೆದಂತೆ ಪೃಥ್ವಿಯು ಧಾರಣ ಪೋಷಣೆಗಳ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತಿದ್ದರೂ ಭಗವಂತನು ಅವತಾರ ಮಾಡಿರುವ ಕಾರಣ ಅವನ ದಿವ್ಯ ಪಾದಗಳ ಸ್ಪರ್ಶ ಸುಖವನ್ನು ಪಡೆದು ಸರ್ವ ಸಮರ್ಥಳಾಗಿ ತಾಯಿಯು ನಾವು ಅಪೇಕ್ಷಿಸುವುದೆಲ್ಲವನ್ನು ಮಳೆಗರೆಯುತ್ತಿದ್ದಾಳೆ. ಉಗ್ರಸೇನ, ಅಂತಹ ದೇವದೇವನಾದ ಶ್ರೀಕೃಷ್ಣನೊಡನೆ ನಿಮಗೆ ವಿವಾಹ ಸಂಬಂಧವೂ ಇದೆ, ಗೋತ್ರ ಸಂಬಂಧವೂ ಇದೆ. ಇಷ್ಟು ಮಾತ್ರವಲ್ಲ, ನೀವು ಯಾವಾಗಲೂ ಅವನನ್ನು ನೋಡುತ್ತಲೇ ಇರುತ್ತೀರಿ, ಅವನ ಶ್ರೀವಿಗ್ರಹವನ್ನು ಮುಟ್ಟುತ್ತಲೇ ಇರುತ್ತೀರಿ, ಅವನೊಡನೆ ಸಂಚರಿಸುತ್ತಿರುತ್ತೀರಿ, ಮಾತನಾಡುತ್ತಿರುತ್ತೀರಿ, ಅವನೊಡನೆ ಮಲಗುತ್ತಿರುತ್ತೀರಿ, ಅವನ ಜೊತೆಯಲ್ಲೇ ಕುಳಿತು ಭೋಜನ ಮಾಡುವಿರಿ, ಪಾನೀಯಗಳನ್ನು ಸೇವಿಸುವಿರಿ. ಹೀಗೆ ಪರಿಪರಿಯಾಗಿ ಶ್ರೀಕೃಷ್ಣನನ್ನು ನಿರಂತರವಾಗಿ ಸೇವಿಸುವ ನಿಮಗಿಂತಲೂ ಈ ಭುವಿಯಲ್ಲಿ ಧನ್ಯರಾದವರು ಯಾರಿದ್ದಾರೆ? ಯದ್ಯಪಿ ನೀವು ನರಕಕ್ಕೆ ಮಹಾದ್ವಾರವೆನಿಸಿದ ಸಂಸಾರ ಸಾಗರದಲ್ಲಿ ಬಿದ್ದು ತೊಳಲುತ್ತಿದ್ದರೂ ಸ್ವರ್ಗ ಮೋಕ್ಷಗಳನ್ನು ಬೇಡವೆನಿಸುವ ಸರ್ವವ್ಯಾಪಕನಾದ ಮಹಾವಿಷ್ಣುವೇ ನಿಮ್ಮಲ್ಲಿ ಮೂರ್ತಿಮತ್ತಾಗಿ ಶ್ರೀಕೃಷ್ಣನೆಂಬ ಹೆಸರಿನಿಂದ ನೆಲೆಸಿದ್ದಾನೆ. ಹೀಗೆ ಸಮಸ್ತ ರಾಜರು ಶ್ರೀಕೃಷ್ಣನನ್ನು ಪರಿಪರಿಯಾಗಿ ಹೊಗಳಿದರು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಹಿಂದೆ ಹೇಳಿದಂತೆ ನಂದಗೋಪನು ಗೋಪಿಯರೊಡನೆ ಸೂರ್ಯಗ್ರಹಣದ ಸಮಯದಲ್ಲಿ ಸ್ನಾನಕ್ಕಾಗಿ ಸಮಂತ ಪಂಚಕ ಕ್ಷೇತ್ರಕ್ಕೆ ಆಗಮಿಸಿದ್ದನು. ಬಲರಾಮ ಶ್ರೀಕೃಷ್ಣರಾದಿಯಾಗಿ ಯಾದವರೆಲ್ಲರೂ ಕುರುಕ್ಷೇತ್ರಕ್ಕೆ ಆಗಮಿಸಿರುವರು ಎಂಬ ವಿಷಯವು ನಂದಗೋಪನಿಗೆ ತಿಳಿಯಿತು. ಒಡನೆಯೇ ನಂದಗೋಪನು ಶ್ರೀಕೃಷ್ಣನೇ ಮೊದಲಾದವರನ್ನು ನೋಡುವ ಸಲುವಾಗಿ ಗಾಡಿಗಳಲ್ಲಿ ಸಾಮಗ್ರಿಗಳನ್ನು ತುಂಬಿಕೊಂಡು ಬರುತ್ತಿದ್ದ ಗೋಪಾಲಕರೊಡನೆ ಯಾದವರು ತಂಗಿದ್ದ ಸ್ಥಳಕ್ಕೆ ಆಗಮಿಸಿದನು.
ಬಹಳ ದಿವಸಗಳಿಂದ ಕಾಣದಿದ್ದ ನಂದನೆ ಮೊದಲಾದ ಗೋಪಾಲರನ್ನು ನೋಡಿ ಯದುವೀರರೆಲ್ಲರೂ ಆನಂದ ತುಂದಿಲರಾದರು. ಮೃತ ಶರೀರದಲ್ಲಿ ಪುನಃ ಪ್ರಾಣದ ಸಂಚಾರವಾದರೆ ಅದು ಎದ್ದು ನಿಲ್ಲುವಂತೆ ಯದುವೀರರೆಲ್ಲರೂ ಥಟ್ಟನೆ ಮೇಲೆದ್ದು ನಂದಗೋಪನೆ ಮೊದಲಾದವರನ್ನು ಗಾಢವಾಗಿ ಆಲಿಂಗನ ಮಾಡಿಕೊಂಡರು. ಪ್ರೇಮದಿಂದ ಆರ್ದ್ರ ಹೃದಯನಾಗಿದ್ದ ವಸುದೇವನು ಆನಂದಭರಿತನಾಗಿ ನಂದಗೋಪನನ್ನು ತಬ್ಬಿಕೊಂಡು ಹಿಂದೆ ಕಂಸನು ಕೊಟ್ಟ ಕ್ಲೇಶಗಳನ್ನು, ಆ ಸಮಯದಲ್ಲಿ ತನ್ನ ಮಕ್ಕಳನ್ನು ಗೋಕುಲಕ್ಕೆ ಕರೆದೊಯ್ದು ನಂದನ ಮನೆಯಲ್ಲಿ ಬಿಟ್ಟು ಬಂದುದನ್ನು ಸ್ಮರಿಸಿಕೊಂಡನು. ಶ್ರೀಕೃಷ್ಣ ಬಲರಾಮರು ತಂದೆಯಾದ ನಂದಗೋಪನನ್ನು ತಾಯಿಯಾದ ಯಶೋದೆಯನ್ನು ತಬ್ಬಿಕೊಂಡು ನಮಸ್ಕಾರ ಮಾಡಿದರು. ಪ್ರೇಮೋದ್ರೇಕದಿಂದ ಆನಂದ ಬಾಷ್ಪಗಳನ್ನು ಸುರಿಸುತ್ತಿದ್ದ ಅವರಿಗೆ ಗಂಟಲು ಕಟ್ಟಿತು. ಯಾವ ಮಾತನ್ನು ಆಡಲು ಅವರಿಗೆ ಸಾಧ್ಯವಾಗಲೇ ಇಲ್ಲ. ಮಹಾಭಾಗ್ಯಶಾಲಿನಿಯಾದ ಯಶೋದೆಯು ಮತ್ತು ನಂದಗೋಪನು ಮಕ್ಕಳಿಬ್ಬರನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಗಾಢವಾಗಿ ಆಲಿಂಗಿಸಿಕೊಂಡನು. ಪ್ರೀತಿಯ ಮಕ್ಕಳನ್ನು ಬಹಳ ಕಾಲದಿಂದ ಕಾಣದೇ ಇದ್ದುದರಿಂದ ಉಂಟಾಗಿದ್ದ ದುಃಖವನ್ನು ಇಬ್ಬರು ಕಳೆದುಕೊಂಡರು. ವಸುದೇವನ ಪತ್ನಿಯರಾದ ದೇವಕಿ ರೋಹಿಣಿಯರು ವಜ್ರೇಶ್ ವ್ರಜೇಶ್ವರಿಯಾದ ಯಶೋದೆಯನ್ನು ಗಾಢವಾಗಿ ಆಲಿಂಗಿಸಿಕೊಂಡು ಆನಂದ ಬಾಷ್ಪಗಳನ್ನು ಸುರಿಸಿದರು. ತಮ್ಮ ಹಿಂದಿನ ಮೈತ್ರಿಯನ್ನು ಮತ್ತು ಯಶೋದೆಯು ಮಾಡಿದ ಉಪಕಾರವನ್ನು ಜ್ಞಾಪಿಸಿಕೊಳ್ಳುತ್ತಾ ಅವರು ಯಶೋದೆಗೆ ಹೇಳಿದರು, ಕಾ ವಿಸ್ಮರೇತವಾಂ ಮೈತ್ರಿ ಮನಿವೃತ್ತಾಂ ವ್ರಜೇಶ್ವರಿ ಅವಾಪ ಅವಾಪಾಪೈಂದ್ರಮೈಶ್ವರ್ಯಂ ಯಸ್ಯಾ ನೇಹ ಪ್ರತಿಕ್ರಿಯಾ. ಯಶೋಧಾದೇವಿ, ನಿನ್ನ ಮತ್ತು ವ್ರಜೇಶ್ವರನಾದ ನಂದಗೋಪನ ಸುಸ್ಥಿರವಾದ ಮೈತ್ರಿಯನ್ನು ಯಾವಳು ತಾನೇ ಮರೆಯುತ್ತಾಳೆ? ಇಂದ್ರನ ಐಶ್ವರ್ಯವನ್ನೇ ಪಡೆದುಕೊಂಡು ನಿಮಗೆ ಕೊಟ್ಟರೂ ನೀವು ಮಾಡಿರುವ ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡಿದಂತಾಗುವುದಿಲ್ಲ. ಯಾವುದೇ ರೀತಿಯಲ್ಲೂ ನೀವು ಮಾಡಿರುವ ಉಪಕಾರವನ್ನು ತೀರಿಸಲು ಸಾಧ್ಯವಾಗುವುದಿಲ್ಲ. ಏತಾವ ದೃಷ್ಟ ಪಿತರೋ ಯುವಯೋಸ್ಮ ಪಿತ್ರೋಹೋ ಸಂಪ್ರೀಣನಾಭ್ಯುದಯ ಪೋಷಣ ಪಾಲನಾನಿ ಪ್ರಾಪ್ಯೋ ಶತುರ್ಭವತಿ ಪಕ್ಷ್ಮ ಹವಯದ್ವದಕ್ಷ್ಣೋ ನ್ಯಸ್ ನ್ಯಸ್ತಾವ ಕುತ್ರ ನ್ಯಸ್ತಾವ ಕುತ್ರ ಚ ಭಯೌ ನ ಸತಾಂ ಪರಸ್ವ ಪರಸ್ವಃ. ಆ ಸಮಯದಲ್ಲಿ ಶಿಶುಗಳಾಗಿದ್ದ ಶ್ರೀ ಬಲರಾಮ ಕೃಷ್ಣರು ತಾಯಿ ತಂದೆಗಳನ್ನೇ ಕಂಡಿರಲಿಲ್ಲ. ಇವರ ತಂದೆಯು ಇವರನ್ನು ನ್ಯಾಸರೂಪವಾಗಿ ನಿಮ್ಮಲ್ಲಿ ಬಿಟ್ಟು ಬಂದಿದ್ದನು. ನೀವಿಬ್ಬರೂ ಇವರನ್ನು ರೆಪ್ಪೆಗಳು ಕಣ್ಣು ಗುಡ್ಡೆಗಳನ್ನು ರಕ್ಷಿಸುವಂತೆ ರಕ್ಷಿಸಿದಿರಿ. ನೀವು ಈ ನನ್ನ ಮಕ್ಕಳನ್ನು ನಿಮ್ಮ ಮಕ್ಕಳೆಂದೇ ಭಾವಿಸಿ ಪ್ರೀತಿಸಿದಿರಿ, ಬೆಳೆಸಿದಿರಿ, ಲಾಲಿಸಿದಿರಿ, ಪಾಲಿಸಿದಿರಿ, ಇವರ ಅಭ್ಯುದಯಕ್ಕಾಗಿ ಶ್ರಮಿಸಿದಿರಿ, ಇವರ ನಾಮಕರಣೋತ್ಸವವನ್ನು ಆಚರಿಸಿದಿರಿ. ಪ್ರತಿ ವರ್ಷವೂ ಇವರ ಜನ್ಮ ಮಹೋತ್ಸವವನ್ನು ವಿಜೃಂಭಣೆಯಿಂದಲೂ ಉತ್ಸಾಹದಿಂದಲೂ ಆಚರಿಸುತ್ತಿದ್ದಿರಿ. ನೀವೇ ಇವರ ನಿಜವಾದ ತಂದೆ ತಾಯಿಗಳಾಗಿ ಬಿಟ್ಟಿದ್ದಿರಿ. ನ್ಯಾಸರೂಪವಾಗಿ ನಿಮ್ಮಲ್ಲಿ ಇಡಲ್ಪಟ್ಟಿದ್ದ ಈ ನಮ್ಮ ಮಕ್ಕಳು ಯಾವ ವಿಧವಾದ ಭಯವೂ ಇಲ್ಲದೆ ನಿಮ್ಮ ಮನೆಯಲ್ಲೇ ಇದ್ದು ಬಿಟ್ಟರು.
ಸತ್ಪುರುಷರಿಗೆ ನಮ್ಮದು ಬೇರೆಯವರದ್ದೂ ಎಂಬ ಭೇದವಿರುವುದಿಲ್ಲ. ಸತ್ಪುರುಷರಾದ ನೀವು ಅಂತೆಯೇ ನಡೆದುಕೊಂಡಿರಿ. ಇವೇ ಮುಂತಾಗಿ ಮಾತನಾಡುತ್ತಾ ದೇವಕಿ ರೋಹಿಣಿಯರು ಯಶೋಧಾದೇವಿಯನ್ನು ಬಹಳವಾಗಿ ಶ್ಲಾಘಿಸಿದರು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಗೋಪಿಯರೂ ಕೂಡ ತಾವು ಬಹಳ ಕಾಲದಿಂದಲೂ ನೋಡಬಯಸಿದ್ದ ಪ್ರಿಯತಮನಾದ ಜೀವನದ ಸರ್ವಸ್ವರೂಪನಾಗಿದ್ದ ಶ್ಯಾಮ ಸುಂದರನನ್ನು ಕಣ್ತುಂಬ ನೋಡಿದರು. ಆದರೆ ಮಧ್ಯ ಮಧ್ಯದಲ್ಲಿ ರೆಪ್ಪೆಗಳಾಡುತ್ತಿದ್ದು ಪ್ರಿಯತಮನ ನಿರಂತರವಾದ ದರ್ಶನಕ್ಕೆ ಅಡ್ಡಿಯಾಗುತ್ತಿದ್ದುದರಿಂದ ರೆಪ್ಪೆಗಳನ್ನು ಸೃಷ್ಟಿಸಿದ ಬ್ರಹ್ಮನನ್ನೇ ಶಪಿಸಿದರು. ರೆಪ್ಪೆಗಳ ಉಪಟಳವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಆ ಗೋಪಿಯರು ಆನಂದಕಂದನಾದ ಶ್ಯಾಮಸುಂದರನನ್ನು ತಮ್ಮ ಕಣ್ಣುಗಳೆಂಬ ಬಾಗಿಲುಗಳ ಮೂಲಕವಾಗಿ ಹೃದಯ ಗುಹೆಗೆ ಸೆಳೆದುಕೊಂಡು ಗಾಢವಾಗಿ ಆಲಿಂಗಿಸಿಕೊಂಡು ಅನಿರ್ವಾಚ್ಯವಾದ ಆನಂದವನ್ನು ಅನುಭವಿಸಿದರು. ಲೀಲಾ ಮಾನುಷ ವಿಗ್ರಹನಾದ ಶ್ರೀಕೃಷ್ಣನ ತೋಳುಗಳ ತೆಕ್ಕೆಯಲ್ಲಿ ಇದ್ದಂತೆಯೇ ಅವರು ತನ್ಮಯರಾಗಿ ಬಿಟ್ಟರು. ತಮ್ಮನ್ನೇ ತಾವು ಮರೆತುಕೊಂಡು ಬಿಟ್ಟರು. ನಿತ್ಯ ನಿರಂತರವಾಗಿ ಯೋಗಾಭ್ಯಾಸದಲ್ಲಿಯೇ ಇರುವ ಯೋಗಿಗಳಿಗೂ ಲಭ್ಯವಾಗದ ಆತ್ಮಸಾಕ್ಷಾತ್ಕಾರವನ್ನು ಮುಗ್ಧೆಯರಾದ ಗೋಪಿಕಾ ಸ್ತ್ರೀಯರು ಪ್ರೇಮ ಭಕ್ತಿಯಿಂದಲೇ ಪಡೆದುಕೊಂಡರು. ಗೋಪಿಯರು ತನ್ನಲ್ಲಿ ಸ ತಾದಾತ್ಮ್ಯ ಭಾವವನ್ನು ಹೊಂದಿಬಿಟ್ಟಿದ್ದಾರೆಂಬುದನ್ನು ತಿಳಿದು ಸರ್ವಾಂತರ್ಯಾಮಿಯಾದ ಶ್ರೀಕೃಷ್ಣನು ಏಕಾಂತದಲ್ಲಿ ಅವರ ಬಳಿಗೆ ಹೋಗಿ ಅವರನ್ನು ಗಾಢವಾಗಿ ಆಲಿಂಗಿಸಿಕೊಂಡು ಅವರ ಕುಶಲ ಪ್ರಶ್ನೆಗಳನ್ನು ಕೇಳಿ ಮಂದಹಾಸವನ್ನು ಬೀರುತ್ತಾ ಹೇಳಿದನು. ಅಪಿ ಸ್ಮರಥ ನಸ್ಸಖ್ಯ ಸ್ವಾನಾಮರ್ಥ ಚಿಕೀರ್ಷಯ ಗತಾಂಶ್ಚಿರ ಇತಾತ್ಯ ಇತಾನ್ಯತ್ರ ಪಕ್ಷ ಪಕ್ಷ ಕ್ಷಪಣಚೇತಸಃ. ಪ್ರಾಣ ಸಖಿಯರೇ, ನಾವು ನಮ್ಮ ಬಂಧುಗಳ ಕಾರ್ಯಾರ್ಥವಾಗಿ ವ್ರಜವನ್ನು ಬಿಟ್ಟು ಹೊರಟು ಹೋದೆವು. ನಿಮ್ಮಂತಹ ಪ್ರೇಯಸಿಯರನ್ನು ತೊರೆದು ಶತ್ರುಗಳ ವಿನಾಶಕ್ಕಾಗಿ ಹೋದೆವು. ಹಾಗೆ ಹೋಗಿ ಬಹಳ ದಿವಸಗಳೇ ಕಳೆದು ಹೋದವು. ಈಗಲೂ ನೀವು ನಮ್ಮನ್ನು ಜ್ಞಾಪಕದಲ್ಲಿ ಇಟ್ಟುಕೊಂಡಿರುವಿರಾ? ಅಪ್ಯವಧ್ಯ ಯಥಾಸ್ಮಾನ್ ಸ್ವಿದ ಕೃತಜ್ಞ ಕೃತಜ್ಞ ವಿಶಂಕ ವಿಶಂಖಯ ನೂನಂ ಭೂತಾನಿ ಭಗವಾನ್ ಯುನಕ್ತಿ ವಿಯುನಕ್ತಿ ಚ. ಅಥವಾ ಮಾಡಿದ ಉಪಕಾರವನ್ನು ಸ್ಮರಿಸುವವನಲ್ಲವೆಂದು ಭಾವಿಸಿ ನನ್ನನ್ನು ಕಡೆಗಾಣಿಸಿ ಬಿಟ್ಟಿರುವಿರಾ? ಹಾಗೆ ನನ್ನನ್ನು ತಿಳಿಯಬೇಡಿರಿ. ಸೇರುವಿಕೆಯೋ ಅಗಲುವಿಕೆಯೋ ನಮ್ಮ ಅಧೀನದಲ್ಲಿಲ್ಲ. ಭಗವಂತನೇ ಪ್ರಾಣಿಗಳನ್ನು ಒಂದೆಡೆಯಲ್ಲಿ ಸೇರಿಸುತ್ತಾನೆ, ಪುನಃ ಅಗಲಿಸುತ್ತಾನೆ. ಇದು ನಿಶ್ಚಯ. ವಾಯುರ್ಯಥಾ ಘನಾನೀಕಂ ತೃಣಂ ತೂಲಂ ರಜಾಂಸಿ ಚ ಸಂಯೋಜ್ಯಾಕ್ಷಿಪತೆ ಭೂಯಸ್ತಥಾ ಭೂತಾನಿ ಭೂತಕೃತ. ಯಾವ ರೀತಿಯಲ್ಲಿ ವಾಯುವು ಮೇಘಗಳ ಸಮೂಹವನ್ನು, ಹುಲ್ಲು ಹುಲ್ಲು ಕತ್ ಶತ್ತೆಯನ್ನು, ಹತ್ತಿಯನ್ನು, ಧೂಳುಗಳನ್ನು ಒಮ್ಮೆ ಒಂದಾಗಿ ಸೇರಿಸಿ ಮತ್ತೊಮ್ಮೆ ಛಿದ್ರಗೊಳಿಸುತ್ತದೆಯೋ ಹಾಗೆಯೇ ಸೃಷ್ಟಿಕರ್ತನಾದ ಭಗವಂತನು ಪ್ರಾಣಿಗಳಿಗೆ ಸ್ವೇಚ್ಛೆಯಿಂದ ಸಂಯೋಗ ವಿಯೋಗಗಳನ್ನು ಉಂಟು ಮಾಡುತ್ತಿರುತ್ತಾನೆ.
ಮಯಿ ಭಕ್ತಿರ್ಹಿ ಭೂತಾನಾಮೃತತ್ವಾಯ ಕಲ್ಪತೆ ದಿಷ್ಟ್ಯಾ ಯದಾಸೀನ್ ಮತ್ಸ್ನೇಹೋ ಭವತೀನಾಂ ಮದಾಪನಃ. ನನ್ನನ್ನು ಹೊಂದಲೇಬೇಕೆಂದು ನಿಮ್ಮಲ್ಲಿ ಹುಟ್ಟಿರುವ ಸ್ನೇಹವು ನಿಮ್ಮ ಸೌಭಾಗ್ಯದ ಕಾರಣದಿಂದಲೇ ಆಗಿದೆ. ಏಕೆಂದರೆ ನನ್ನ ಮೇಲಿನ ಅನನ್ಯವಾದ ಭಕ್ತಿಯೇ ಪ್ರಾಣಿಗಳಿಗೆ ಅಮೃತತ್ವವನ್ನು ಕಲ್ಪಿಸಿಕೊಡುತ್ತದೆ. ಅಹಂ ಹಿ ಸರ್ವಭೂತಾನಾಮಾದಿರಂತೋಂತರಂ ಬಹಿಃ ಭೌತಿಕಾನಾಂ ಯಥಾ ಕಂವಾರ್ ಭೂರ್ವಾಯುರ್ಜ್ಯೋತಿರಂಗ್ ಜ್ಯೋತಿರಂಘನಾ. ಪ್ರಿಯ ಗೋಪಿಯರೇ, ಯಾವ ರೀತಿಯಲ್ಲಿ ಘಟ ಪಟಗಳೇ ಮೊದಲಾದ ಭೌತಿಕ ಪದಾರ್ಥಗಳಿಗೆ ಪಂಚಭೂತಗಳಾದ ಪೃಥ್ವಿ, ವಾಯು, ಜಲ, ಅಗ್ನಿ, ಆಕಾಶಗಳೇ ಮೂಲ ಕಾರಣಗಳಾಗಿವೆಯೋ ಮತ್ತು ಅವುಗಳ ಹೊರಗೂ ಮತ್ತು ಒಳಗೂ ಇರುತ್ತವೆಯೋ, ಅವುಗಳಲ್ಲಿ ಹಾಸುಹೊಕ್ಕಾಗಿವೆಯೋ, ಹಾಗೆಯೇ ನಾನು ಸಮಸ್ತ ಪ್ರಾಣಿಗಳ ಆದಿಯು, ಮಧ್ಯನು, ಅಂತ್ಯನು ಮತ್ತು ಅವುಗಳ ಹೊರಗೆ ಮತ್ತು ಒಳಗೆ ಇರುವವನು ಆಗಿದ್ದೇನೆ. ಏವಂ ಹ್ಯೇತಾನಿ ಭೂತಾನಿ ಭೂತೇಷ್ವಾತ್ಮಾತ್ಮನಾ ತತಃ ಉಭಯಂ ಮಯ್ಯಥ ಪರೇ ಪಶ್ಯತಾ ಭಾತಮಕ್ಷರೇ. ಹೀಗೆ ಸಮಸ್ತ ಪ್ರಾಣಿಗಳ ಶರೀರಗಳಲ್ಲಿಯೂ ಈ ಪಂಚಭೂತಗಳು ಕಾರಣ ರೂಪದಲ್ಲಿ ಉಪಸ್ಥಿತವಾಗಿವೆ. ಆತ್ಮನು ಭೋಕ್ತೃವಿನ ರೂಪದಲ್ಲಿ ಅಥವಾ ಜೀವನ ರೂಪದಲ್ಲಿದ್ದಾನೆ. ನಾನಾದರೂ ಇವೆರಡರಿಂದಲೂ ಬೇರೆಯವನಾಗಿ ಅವಿನಾಶಿಯಾದ ಸತ್ಯ ಸ್ವರೂಪದಲ್ಲಿರುತ್ತೇನೆ. ಆದುದರಿಂದ ಭೋಗ್ಯ ಭೋಕ್ತೃಗಳಿಬ್ಬರೂ ಪರಿಪೂರ್ಣನಾದ ನನ್ನಲ್ಲಿ ಇರುವುದೆಂಬುದನ್ನು ನೀವು ಕಂಡುಕೊಳ್ಳಿರಿ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಹೀಗೆ ಶ್ರೀಕೃಷ್ಣನು ತನ್ನ ಪ್ರೇಯಸಿಯರಾದ ಗೋಪಿಯರಿಗೆ ಅಧ್ಯಾತ್ಮಶಾಸ್ತ್ರದ ಶಿಕ್ಷಣವನ್ನಿತ್ತನು. ಇಂತಹ ದಿವ್ಯವಾದ ಭಗವನ್ ಉಪದೇಶವನ್ನು ಪದೇ ಪದೇ ಸ್ಮರಿಸಿಕೊಳ್ಳುತ್ತಿದ್ದಂತೆ ಗೋಪಿಯರ ಜೀವಕೋಶವು, ಅಂದರೆ ಜೀವಕ್ಕೆ ಆವರಣಪ್ರಾಯವಾಗಿದ್ದ ದುರಭಿಮಾನವು ನಷ್ಟವಾಗಿ ಹೋಯಿತು. ಅವರೆಲ್ಲರೂ ಭಗವಂತನ ನಿಜ ಸ್ವರೂಪವನ್ನು ಕಂಡುಕೊಂಡರು. ಆನಂದ ತುಂದಿಲರಾದ ಅವರು ಶ್ರೀಕೃಷ್ಣನನ್ನು ಪುನಃ ಪ್ರಾರ್ಥಿಸಿಕೊಂಡರು. ಆಹುಶ್ಚತೆ ನಲಿನನಾಭ ಪದಾರವಿಂದಂ ಯೋಗೇಶ್ವರೈರ್ ಹೃದಿ ವಿಚಿಂತ್ಯ ಗಾಧಬೋಧೈಃ ಸಂಸಾರ ಕೂಪ ಪತಿತೋತ್ತರಣಾವಲಂಬಂ ಗೇಹುಂಜುಷಾ ಗೇಹಂ ಜುಷಾಮಪಿ ಮನಸ್ಯುದಿಯಾತ್ ಸದಾನಃ. ಕಮಲನಾಭನೇ, ಜ್ಞಾನ ಸಂಪನ್ನರಾದ ಮಹಾಮಹಾ ಯೋಗಿಗಳು ತಮ್ಮ ಹೃದಯ ಕಮಲಗಳಲ್ಲಿ ನಿನ್ನ ದಿವ್ಯವಾದ ಚರಣಕಮಲಗಳನ್ನು ಸದಾ ಧ್ಯಾನ ಮಾಡುತ್ತಿರುತ್ತಾರೆ. ಸಂಸಾರ ಕೂಪದಲ್ಲಿ ಬಿದ್ದಿರುವವರ ಉದ್ಧಾರಕ್ಕೆ ನಿನ್ನ ಚರಣ ಕಮಲವು ಏಕಮಾತ್ರ ಅವಲಂಬನವಾಗಿದೆ. ನಾವು ನಮ್ಮ ಮನೆಗಳಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡುತ್ತಿದ್ದರೂ ನಿನ್ನ ದಿವ್ಯ ಚರಣ ಕಮಲಗಳು ನಮ್ಮ ಹೃದಯಗಳಲ್ಲಿ ವಿರಾಜಿಸುತ್ತಿರುವಂತೆಯೂ, ಕ್ಷಣಮಾತ್ರವಾದರೂ ನಾವು ಆ ದಿವ್ಯ ಚರಣ ಕಮಲಗಳನ್ನು ಮರೆಯದಿರುವಂತೆಯೂ ದಯಮಾಡಿ ಅನುಗ್ರಹಿಸು ಎಂದು ಆ ಗೋಪಿಯರು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳಿಕೊಳ್ಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಎಂಬತ್ತ ಎರಡನೆಯ ಅಧ್ಯಾಯವು ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.